ಮ್ಯಾಮ್, ಆಕ್ಚುಲಿ ಇವಾಗ ಘಾರ್ಗಾ ಮೂವಿ ನೋಡ್ಕೊಂಡ್ ಬಂದ್ರಿ, ಯಾವ ತರ ಇತ್ತು?
ಆ, ಸಖತ್ತಾಗಿತ್ತು ಘಾರ್ಗಾ ಮೂವಿ ಅಂತೂ. ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಸಖತ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ತುಂಬಾ ಇಷ್ಟ ಆಯ್ತು. ಅಂಡ್ ಅದ್ರಲ್ಲೂ ನಾನ್ ಡಿ ಬಾಸ್ ಫ್ಯಾನ್ ಆಗಿ ಡಿ ಬಾಸ್ ಸಾಂಗ್ ಕೂಡ ಇತ್ತು, ಬಂಗಾರಿ ಯಾರೇನಿ ಬುಲ್ಬುಲ್ ಸಾಂಗ್ ಅಂತೂ ಕ್ರೇಜಿ ಆಗಿತ್ತು. ಸೊ ಇದೆಲ್ಲ family oriented movie, family friends ಎಲ್ಲರೂ ಬಂದು ಮೂವಿನ ನೋಡಿ. ಹೀರೋ ಹೀರೋ ಹೀರೋಯಿನ್ ಆಕ್ಟಿಂಗ್, ಎಲ್ಲರ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ತೀನಿ. ಸೊ ಓವರ್ ಆಲ್ ಮೂವಿ ಅಂತೂ ಸಖತ್ತಾಗಿತ್ತು. ಈ ಕಡೆ ಹಾರರ್ ಅಂತಾನು ಹೇಳಕ್ಕಾಗಲ್ಲ, ಈ ಕಡೆ ಸಸ್ಪೆನ್ಸ್ ಅಂತಾನು ಹೇಳಕ್ಕಾಗಲ್ಲ. ಸೊ ಎಲ್ಲ ಮಿಕ್ಸ್ಡ್ ಆಗಿದೆ, ನೋಡ್ಬೋದು ನೋಡಿ. ಎಲ್ಲರೂ ಬಂದು ನಿಯರೆಸ್ಟ್ ಥಿಯೇಟರ್ಗೆ ವಿಸಿಟ್ ಮಾಡಿ.
ಈಗ ಹೀರೋ ಆಕ್ಟಿಂಗ್ ಬಗ್ಗೆ ಏನ್ ಅನ್ಸುತ್ತೆ?
ಹೀರೋ ಆಕ್ಟಿಂಗ್ ಹೀರೋ ಆಕ್ಟಿಂಗ್ ನನಗೆ ಅವ್ರು ಹೊಸ ಆಕ್ಟರ್ ಅಂತಾನೆ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ನಮ್ಮ ಅರುಣ್ ಸಾಗರ್ ಅಂತೂ ನಿಮ್ಗೆ ಗೊತ್ತು ಎಲ್ಲ. ಸೊ ನನ್ಗಂತೂ ಹೀರೋ ಆಕ್ಟಿಂಗ್ ಅಂತೂ ತುಂಬಾ ಇಷ್ಟ ಆಯ್ತು.
ಆಕ್ಚುಲಿ ಅರುಣ್ ಸಾಗರ್ ಅವರು ಈ ತರ ಕಾಣಿಸ್ಕೊಂಡ್ರೆ ತುಂಬಾ ಲಾಂಗ್ ಟೈಮ್ ಆಗಿದೆ.
ಹಾ.
ಈ ಮೂವಿಯಲ್ಲಿ ಫುಲ್ ಒಂದು ಕಾಮಿಡಿ.
ಹೌದು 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 ಅರುಣ್ ಸಾಗರ್ ಸರ್ನ ಆಕ್ಚುಲಿ ತುಂಬಾ ದಿವಸ ಆಗಿತ್ತು, ತುಂಬಾ ವರ್ಷಗಳಾಗಿತ್ತು ನೋಡಿ. ಬಟ್ ಆಲ್ ಆಫ್ ಸಡನ್ ನಾವು ಘಾರ್ಗಾ ಮೂವಿಯಲ್ಲಿ ನೋಡಿದಾಗ ನಾನಂತೂ ತುಂಬಾ ಎಕ್ಸೈಟ್ ಆದೆ ಅವ್ರನ್ನ ನೋಡಿ. ಸೊ ಅದೇ ಎನರ್ಜಿ ಇದೆ ಅವ್ರಿಗೆ, ಅದೇ ಟ್ಯಾಲೆಂಟ್ ಇದೆ. ಸೊ ಅದು ನಮ್ ಘಾರ್ಗಾ ಮೂವಿಯಲ್ಲಿ ನಮ್ಮ ಅರುಣ್ ಸಾಗರ ನೋಡಿರೋದು ತುಂಬಾ ತುಂಬಾ ಖುಷಿ ಆಯ್ತು. ಫುಲ್ ಸೆಲೆಬ್ರೇಷನ್ ಅಂತಾನೆ ಹೇಳ್ತಾನೆ ಹೇಳ್- ಹೌದು, ನಮ್ ಡಿ ಬಾಸ್ ಬರ್ಡೇ ಬೇರೆ ಇದೆ. ಪಕ್ಕ ಅವ್ರಿಗಂತ ಅವ್ರ ಸಾಂಗ್ ನೋಡೋದಕ್ಕೆ ಪಕ್ಕ ತುಂಬಾ ಇಷ್ಟ ಆಗುತ್ತೆ. ಇದು ಫುಲ್ ಸೆಲೆಬ್ರೇಷನ್ ಮಂತ್ ಅಂತಾನೆ ಹೇಳ್ಬೋದು. ಅಂಡ್ ನಾನು ಡಿ ಬಾಸ್ ಫ್ಯಾನ್ ಆಗಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. Thank you so much. And ಎಲ್ಲರೂ ಘಾರ್ಗಾ ಮೂವಿನ ಬಂದ್ ನೋಡಿ.
ಇವಾಗ ಘಾರ್ಗಾ ಮೂವಿ ನೋಡ್ಕೊಂಡ್
ಆ ಮಸ್ತಾಗಿತ್ತು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಆಯಿತು. ಮೂವಿ ಅಂತೂ ಎಂಟರ್ಟೈನ್ಮೆಂಟ್ ಆಯಿತು. ಭಾಗ ಟೂಗೆ ಕಾಯ್ತಿದ್ವಿ ಇದೇ ತರ ಮೂವಿ. ಅದ್ರಲ್ಲೂ ಸಸ್ಪೆನ್ಸ್ ಆಗಿ ಒಬ್ರಿಗೆ ಯಾರ್ಯಾರು ಒಳೊಳಗೆ ಚೂರಾಗ್ತಾರೆ, ಬೆನ್ ಚೂರಾಗ್ತಾರೆ, ಯಾರ್ಯಾರು ಒಳೊಳಗೆ ಇದ್ದಾರೆ ಇದ್ರ ಕುತೂಹಲ ಕುತೂಹಲದಲ್ಲಿ ಹೇಳಕ್ಕೆ ಅಸಾಧ್ಯವಿದಲ್ಲ. ಒಳ್ಳೊಳಗೆ ಇಟ್ಕೊಂಡು ಮಸ್ಕೊಂಡು ಅದ್ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ಮಸ್ತ್ ಆಗಿದೆ. ಇದು ನಾವು ಹೇಳಕ್ಕಿಂತ ಮುಂಚೆ ಎಲ್ಲ ಡೇಟಲ್ಲಿ ನೋಡಿ, ಫ್ಯಾಮಿಲಿ ಕರ್ಕೊಂಡು ಹೋಗಿ ಎಂಟರ್ಟೈನ್ಮೆಂಟ್ ನೋಡಿ, ಖುಷಿ ಪಡಿ, ಎಂಜಾಯ್ ಮಾಡಿ, ಮಸ್ತಾಗಿ ಅಂದ್ರೆ ಆದಷ್ಟು ಮೂವಿಗೆ ನೀವು ನೋಡ್ತಾ ಇರಿ. ಅದು ಹೇಳಕ್ಕಿಂತ ಮುಂಚೆ ನಮ್ಮ ಸರಿ ಇಲ್ತಾರೆ ಒಂದು ಮಾಡೋಣ ಬರ್ತಾರೆ. ಹೇಳಿ, ಹೇಗಿತ್ತು?
ನಾನ್ ಹೇಳೋದ್ಕಿಂತ ನಮ್ ದೀಪಕ್ ಗೌಡ ಎಲ್ಲ ಹೇಳ್ಬಿಟ್ಟಿದ್ದಾರೆ.
ಹೇಳಿ.
ಮೂವಿ ಚೆನ್ನಾಗಿದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಬಂದ್ ನೋಡಿ, ಫ್ಯಾಮಿಲಿ ಆಡಿಯನ್ಸ್ ಬಂದ್ ನೋಡಿ, ಚೆನ್ನಾಗಿದೆ. ಭಾಗ ಎರಡು ಕೂಡ ಐತೆ, ಖಂಡಿತ ಬಂದು ಎಲ್ಲ ಥಿಯೇಟರ್ ಅಲ್ಲಿ ನೋಡ್ಬೇಕು ಅಂತ ಕೇಳ್ತೀನಿ. ಪೈರಸಿ ಮಾಡೋದ್ ಸ್ವಲ್ಪ ನಿಲ್ಸಿ ಅಷ್ಟೇ.
ನಿಜ, ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್. ಹೆಂಗಿತ್ತು ಅಂದ್ರೆ ಸಕ್ಕತ್ತಾಗಿತ್ತು. ಆಡಿಯನ್ಸ್ ಆ ಕಡೆ ಈ ಕಡೆ ತಿರ್ಗಾಕ್ ಬಿಡ್ಲಿಲ್ಲ ಈ ಸಿನಿಮಾ. ಸೂಪರ್ ಆಗಿದೆ. ನೀವು ಬಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಿ.
ಸರ್, ಇವಾಗ ಘಾರ್ಗಾ ಮೂವಿ ನೋಡ್ಕೊಂಡ್ ಬಂದ್ರಿ, ಹೇಗಿದೆ ಅಂತ?
ಪ್ರತಿಯೊಬ್ರು ಪ್ರತಿಯೊಂದು ಕಲಾವಿದರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಆ, ನನಗೆ ವಿಶೇಷವಾಗಿ ಅರುಣ್ ಸಾಗರ್ ಅವ್ರ ಕ್ಯಾರೆಕ್ಟರ್ ಬಹಳ ತುಂಬಾ ಇಷ್ಟ ಆಯ್ತು. Lovely picture, must watch.
Bro, movie ಮಾತ್ರ ಸಖತ್ತಾಗಿತ್ತು. ಒಂಥರ B G M, black theme, ಒಂಥರ ಹಾರರ್ ಗತೆ ಮಾಡ್ಯಾರ ಬ್ರೋ. ಒಂಥರ ಸಸ್ಪೆನ್ಸ್ ಇಟ್ಟಾರ. ಫಿಲ್ಮ್ ಮಾತ್ರ ಭಾರಿ ಸಖತ್ತಾಗಿ ಮಾಡ್ಯಾರ. ಒಂಥರ ಸಾಯಿ ಕುಮಾರ್ ಆಕ್ಟಿಂಗು ಅವ್ರದ್ದು ಒಂಥರ ಗಾಬರಿತನ, ಒಂಥರ ಹಾರರ್ ಗತೆ ಮಾಡ್ಯಾರ. ಭಾರಿ ಸಖತ್ತಾಗಿ ಮಾಡ್ಯಾರ. ಪ್ರತಿಯೊಬ್ರು ನೋಡುವಂತ ಫಿಲ್ಮ್, ಫ್ಯಾಮಿಲಿ ಕುಂತ ನೋಡುವಂತ ಫಿಲ್ಮ್. ದಯವಿಟ್ಟು ಎಲ್ಲಾರು ಫ್ಯಾಮಿಲಿ ಎಲ್ಲ ಬಂದು ಈ ಫಿಲ್ಮ್ನ ಎಂಜಾಯ್ ಮಾಡ್ರಿ. All the best.
ಆ, ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ವೇಟಿಂಗು ಎರಡನೇ ಪಾರ್ಟ್ಗೆ. ಚೆನ್ನಾಗಿ ಮಾಡೋರೆ, ಹೊಸಬ ಹೀರೋ ಅಂತ ಅನ್ಸೋದಿಲ್ಲ. ಚೆನ್ನಾಗಿ ಮಾಡೋರೆ, ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ. ನಮ್ಮ ಅರುಣ್ ಪ್ರಸಾದ್ ಅವ್ರಿಗೆ ಒಳ್ಳೇದಾಗ್ಲಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಮ್ ಪ್ರಸಾದ್ ಅವರು ಪ್ರೊಡ್ಯೂಸ್ ಮಾಡೋರೆ. ಆ, ಒಂದು ಭಾರ ಅದೇ ಅವ್ರ ಹೆಗ್ಲ ಮೇಲೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಕನ್ನಡ.
ಈ ಸಾಂಗ್ ಬಗ್ಗೆ ಏನಂತೀರಾ?
ತುಂಬಾ ಚೆನ್ನಾಗಿದೆ ಡಿ ಬಾಸ್ ಸಾಂಗು.
ಸಾಂಗ್
ಹೌದೌದು, ತುಂಬಾ ಚೆನ್ನಾಗಿದೆ. ಬಟ್ ಯಾರು ಮಿಸ್ ಮಾಡ್ಕೋಬೇಡ್ರಿ, ಬಾಸ್ ಇಲ್ಲ ಅಂತ ಮಿಸ್ ಮಾಡ್ಕೋಬೇಡ್ರಿ. ಅವ್ರ ಸಾಂಗ್ನ ಮತ್ತೆ ರೀಕ್ರಿಯೇಟ್ ಮಾಡಿ ಒಂಥರ ಹೊಸ ರೂಪ ಕೊಟ್ಟವ್ರೆ. ಎಲ್ಲರೂ ದಯವಿಟ್ಟು ಒಂದು ಸಿನಿಮಾ ಥಿಯೇಟ್ರಲ್ಲೇ ಸಿನಿಮಾನ ನೋಡಿ. Thank you, thank you.
ಇನ್ನೊಂದೇನು ಅಂತಂದ್ರೆ, ಈಗ after long time Arun Sagar ಆಗಿರ್ಬೋದು, ಆಮೇಲೆ ಸಾಯಿ ಕುಮಾರ್ ಆಗಿರ್ಬೋದು.
ಹಾ ಹಾ ಹೌದು, ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅವರವ್ರೆ. ಅಂದ್ರೆ ನಾವು ಚಿಕ್ಕ ವಯಸ್ಸಿಂದ ಸಿನಿಮಾಗಳನ್ನ ನೋಡ್ಕೊ ಬರ್ತಿದ್ವಿ. ಇವತ್ತು ಅವರೆಲ್ಲ ಒಂದೇ ಸ್ಕ್ರೀನ್ ಅಲ್ಲಿ ಅವ್ರೆ. ಅದ್ರ ಜೊತೆಗೆ ನಮ್ಮ ಅರುಣ್ ಪ್ರಸಾದ್ ಅವ್ರು ಮಾಡೋರು ಅನ್ನೋದು ತುಂಬಾ ಖುಷಿ ವಿಚಾರ. ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡ್ ಬಂದವ್ರೆ. ಆ ಕ್ಯಾರೆಕ್ಟರ್ ಜೀವ ತುಂಬವ್ರೆ. ಡೈರೆಕ್ಟರ್ ತುಂಬಾನು ಕಥೆನೂ ತುಂಬಾ ಚೆನ್ನಾಗಿ ಮಾಡ್ಕೊಂಡವ್ರೆ. ಸೌಂಡು ವಿ ಎಫ್ ಎಕ್ಸ್ ಅಂತೂ ಕೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡೋರೆ. ಚೆನ್ನಾಗಿ ಮಾಡೋರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆಲ್ the best whole ಟೀಮ್ಗೆ. ಬೇಗ ಸಕ್ಸಸ್ ಕಾಣಲಿ ಅಷ್ಟೇ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ. Thank you, thank you, thank you.
ಚೆನ್ನಾಗಿ ಅನ್ನಿಸ್ತು, ಬಟ್ ಇನ್ನೂ ಏನೋ ಬೇಕಿತ್ತು ಅಂತ ಅನ್ನಿಸ್ತು. ಸಾಂಗ್ಸ್ ಎಲ್ಲ ಚೆನ್ನಾಗಿದ್ದಾವೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು ಒಂದ್ಸಲ.
ಲೈಕ್ ಅರುಣ್ ಸಾಗರ್ ಅವರು ಇದ್ದಾರೆ, ಮತ್ತೆ ಸಾಯಿ ಕುಮಾರ್ ಅವರು ಇದ್ದಾರೆ.
ಆ, ಅದೇ ತುಂಬಾ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ, ಅದೆಲ್ಲ ನಂಗೆ ತುಂಬಾ ಖುಷಿ ಆಯ್ತು ಅವ್ರನ್ನೆಲ್ಲ ನೋಡಿದ್ದು. ತುಂಬಾ ವರ್ಷಗಳಾಗಿತ್ತು. ಸೊ ಅವ್ರನ್ನ ಒಂದು ನೆಕ್ಸ್ಟ್ ಲೆವೆಲ್ ಆಗಿ ತೋರಿಸ್ಬೋದಿತ್ತು, ಬಟ್ ಓವರ್ ಆಲ್ ಆಗಿ ಚೆನ್ನಾಗಿದೆ, ನೋಡ್ಬೋದು ಒಂದ್ಸಲ. Thank you.
ಈಗ ಡಾರ್ಕ್ ಮೂವಿಯಲ್ಲಿ ಒಂದು ಒಳ್ಳೆ ಸಾಂಗ್ ಇದೆ, ಮತ್ತೆ ಒಳ್ಳೆ ಸ್ಟೋರಿ ಇದೆ, ಏನಂತೀರಾ ಅದ್ರ ಬಗ್ಗೆ?
ಆ ಈಗ ಮೂವಿ ಮೂವಿ ಒಂದ್ ಕಡೆ ಆದ್ರೆ ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್. ಯಾಕಪ್ಪ ಅಂದ್ರೆ ಬುಲ್ಬುಲ್ ಸಾಂಗ್ ನ ನೀವೇನಾದ್ರು ನೋಡ್ಬಿಟ್ರೆ ಕಳ್ದೋಯ್ತೀರಾ. ರೀಮಿಕ್ಸ್ ಅಂತೂ ಮಸ್ತ್ ಮಾಡಿದ್ದಾರೆ. ಎಲ್ಲಾ ಡಿ ಬಾಸ್ ಅಭಿಮಾನಿಗಳು ಬಂದು ಸಪೋರ್ಟ್ ಮಾಡ್ಬೇಕು. ಮೂವಿ ಮಾತ್ರ ಸಕ್ಕತ್ತಾಗಿದೆ ಮೂವಿ. ಸಾಂಗ್ ನೋಡಿದ್ರೆ ಕಳ್ದೋಯ್ತೀರಾ. ವಿಡಿಯೋ ಸಾಂಗ್ ಅಂತೂ ಸೂಪರ್ ಆಗೈತೆ.
ಸಿನಿಮಾಗಿನ್ನ ಸಿನಿಮಾ ಹೀರೋಯಿನ್ ಚೆನ್ನಾಗಿದ್ದಾರೆ. ಸಿನಿಮಾಗೋಸ್ಕರ ಅಲ್ದಿದ್ರು ಹೀರೋಯಿನ್ ನೋಡಕ್ಕಾದ್ರೂ ಬಂದು ಸಿನಿಮಾ ನೋಡಿ.
ಹೀರೋಯಿನ್ ಮಾತ್ರ ಸೂಪರ್, ಹೀರೋಯಿನ್ ತಂಗಿ ಇನ್ನ ಸೂಪರ್. ಸಂಧ್ಯಾ ಅವರೇ, ನಿಮ್ ಬ್ಲಾಗ್ ಎಲ್ಲ ಚೆನ್ನಾಗಿರುತ್ತೆ, ನಾನು ನೋಡ್ತಾ ಇರ್ತೀನಿ, ತುಂಬಾ ಇಷ್ಟ ಆಗುತ್ತೆ. ಇವತ್ತು ಮೂವಿಗೆ ಬಂದಿದ್ರೆ ಮೂವಿ ರಿವ್ಯೂ ಹೆಂಗಿದೆ ಅಂತ ಹೇಳಿ.
ಹಾ, ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಲೈಕ್ ಸಖತ್ ಇಷ್ಟ ಆಯ್ತು. ಆಕ್ಚುಲಿ ಹಾರರ್ ಫೀಲ್ ಕೊಡ್ತಾರೆ, ಬಟ್ ಅದು ಹಾರರ್ ಮೂವಿ ಇರಲ್ಲ. That was like suspense.
suspense Suspense ಇರ್ಲಿ.
ಆ ಸಸ್ಪೆನ್ಸ್ ಕೂಡ ಇತ್ತು.
ಆ, ಮತ್ತೆ ಇನ್ನೊಂದು ಮೂವಿಯಲ್ಲಿ ಹೈಲೈಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಬುಲ್ಬುಲ್ ಸಾಂಗ್ ಏನ್ ಅನ್ಸ್ತು?
ಹಾ, ಲೈಕ್ ಆ ಬುಲ್ಬುಲ್ ಒಂಥರ ಎನರ್ಜೆಟಿಕ್ ಆಗಿ ಅನ್ಸ್ತು. ಇನ್ನೊಂದ್ ಸ್ವಲ್ಪ ಜಾಸ್ತಿ ಇರ್ಬೋದಿತ್ತು ಸಾಂಗ್ ಅಂತ ಅನ್ಸ್ತು.
ಸಾಂಗ್ ಅದಿ ಅದಕ್ಕೆ ಎಲ್ಲ ಕುಣಿದಾಡಿದ್ದಾರೆ.
ಸಖತ್ತಾಗಿ ಮಾಡಿದ್ದಾರೆ, ಅದಿಷ್ಟ ಆಯ್ತು. ಹಾ,
ಆ ಮೂವಿಗೆ ಏನ್ ಹೇಳ್ತೀರಾ, ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
ಬನ್ನಿ, ವಾಚ್ ಮಾಡಿ. ಆಲ್ಮೋಸ್ಟ್ ನಮ್ ಕನ್ನಡ ಇಂಡಸ್ಟ್ರಿ ಯಾವ ಯಾವ ಮೂವಿ ಬಿಡುತ್ತೋ ಎಲ್ಲಾನು ಬಂದು ಥಿಯೇಟರ್ ಅಲ್ಲೇ ನೋಡಿ ಅಷ್ಟೇ.
Thank you so much.